ಹಾಯ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಹೇಗಿದ್ರೆ ಎಲ್ಲರೂ? Welcome to my new vlog. ನಾನು ಚೆನ್ನಾಗಿದ್ದೇನೆ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೇನೆ. ನಮ್ಮ ಈ ಚಾನಲನ್ನು ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅದರ ಪಕ್ಕದಲ್ಲಿರುವ ಬೆಲ್ ಬಟನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇವತ್ತು ಸಂಜೆ ಮೂರು ಗಂಟೆಯ ನಂತರ ನಾವು ಬೀಚಿಗೆ ಹೋಗುವ ಅಂತ ಎನಿಸಿದ್ದೇವೆ. ಏನಾಗ್ತದೆ ಅಂತ ಗೊತ್ತಿಲ್ಲ. ಮಳೆಯದ್ದು ಮೋಡ ಆಗ್ತಾ ಉಂಟು. ಯಾವಾಗಲೂ ಹಾಗೆ ಮೋಡ ಆಗ್ತಾನೇ ಇರೋದು, ಮಳೆ ಬರೋದಿಲ್ಲ. ಎಲ್ಲ ಕಡೆ ಮಳೆ ಬಂದಾಯಿತು, ನಮಗೆ ಮಾತ್ರ ಮಳೆ ಇಲ್ಲ. ನಿನ್ನೆ ಕೂಡ ಹಾಗೆ ರಾತ್ರಿ ಸ್ವಲ್ಪ ಸ್ವಲ್ಪ ಬಂದಿತ್ತು. ಒಂದು ಒಳ್ಳೆ ಮಳೆ ಅಂತ ಹೇಳಿ ಇಷ್ಟು ದಿನದಲ್ಲಿ ಬರಲೇ ಇಲ್ಲ. ಹಾಗೆ ಎಂತ ಆಗ್ತದೆ ಅಂತಲೇ ಗೊತ್ತಿಲ್ಲ. ಒಂದು ವೇಳೆ ಹೋಗೋದಾದರೆ ನಿಮ್ಮ ಜೊತೆ ನಾನು ಶೇರ್ ಮಾಡ್ತೇನೆ. ಎಲ್ಲಿ ಹೋಗೋದೇನೆ ಅಂತ ಅಂತೇಳಿ ಪ್ಲ್ಯಾನ್ ಆಗಲಿಲ್ಲ. ಬೀಚಿಗೆ ಹೋಗೋದಂತೇಳಿ ಮಾತ್ರ ಅಷ್ಟು ಮಾತ್ರ ಪ್ಲ್ಯಾನ್ ಮಾಡಿದ್ದು. ಒಂದು ವೇಳೆ ಮಳೆ ಬರಲಿಲ್ಲಾದರೆ ನಾವು ಹೋಗ್ತೇವೆ. ಹೋಗುವಾಗ ನಿಮ್ಮ ಜೊತೆ ನಾನು ಶೇರ್. ನೋಡಿ, ಮೋಡ ಆಗ್ತಾ ಇದೆ. ಹೋಗಲಿಕ್ಕೆ ಆಗ್ತದೆ ಇಲ್ವಾ ಅಂತೇಳಿ ಗೊತ್ತಿಲ್ಲ. ಗಂಟೆ ಎರಡು ಕಾಲಾಗ್ತಾ ಬಂತು. ನೋಡಿ, ಮೋಡ ಆಗ್ತಾ ಇದೆ, ಒಂದೊಂದು ಗುಡುಗು ಬರ್ತಾ ಇದೆ. ಇವಾಗ ಮಳೆ ಬಂದೇ ಬಿಡ್ತು ನೋಡಿ. ಜೋರಂದರೆ ತುಂಬ ಜೋರು ಬರ್ತಾ ಉಂಟು ಮಳೆ. ಗಂಟೆ ಮೂರು ಕಾಲಾಯಿತು ಈಗ ಸ್ಟಾರ್ಟ್ ಆದದ್ದು. ಇನ್ನು ಎಷ್ಟು ಗಂಟೆಗೆ ನಿಲ್ತದೆ ಅಂತೇಳಿ ಗೊತ್ತಿಲ್ಲ. ನಮ್ಮ ಪ್ಲ್ಯಾನ್ ಎಲ್ಲ ಫ್ಲಾಪ್ ಆಯಿತು. ನೋಡಿ, ಜೋರು ಮಳೆ ಬರ್ತಾ ಇದೆ. ಸ್ವಲ್ಪ ತೋಟ.